ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಣ್ಣವರು ಶಿವಮೊಗ್ಗದಿಂದ ಆದ್ರ ಕೋಳಿಗಳಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಮೂರು ಕೋಳಿ, ಒಂದು ಹುಂಜ ಇದೆ. ಹುಂಜನು ಚೆನ್ನಾಗಿದೆ ಹಾಗೂ ಕೋಳಿ ಕಲರ್ ಸಹ ತುಂಬ ಚೆನ್ನಾಗಿದಾವ. ವೈಟ್ ಇದಾವ, ಬೂದ್ರಿ ಇದಾವ ಮತ್ತು ಬ್ಲ್ಯಾಕ್ ಕೋಳಿ ಇದಾವ. ಹುಂಜ ಬಂದ್ಬಿಟ್ಟು ಬ್ಲ್ಯಾಕು. ಇವು ನಾಲ್ಕಾದ್ರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ನಿಮ್ಗೇನಾದರೂ ಇವೇನಾದರೂ ತೊಗೋಬೇಕು ಅನಿಸಿದರೆ ವಿಡಿಯೋನ ಕೊನೆವರೆಗೂ ನೋಡಿ. ಇವರ ಮೊಬೈಲ್ ನಂಬರ್ ಆಗಿರ್ಬೋದು, ಇವರ ಅಡ್ರೆಸ್ ಆಗಿರ್ಬೋದು, ವಿಡಿಯೋ ಕೊನೆಯಲ್ಲಿ ವಿಡಿಯೋನ ಮುಗಿಯೋವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಅವರ ಮೊಬೈಲ್ ನಂಬರು ಹಾಗೂ ಅವರ ಅಡ್ರೆಸ್ ಎಲ್ಲ ಗೊತ್ತಾಗುತ್ತೆ ನೋಡಿ. ದಯವಿಟ್ಟು ಆದಷ್ಟು ವಿಡಿಯೋನ ಕೊನೆವರೆಗೂ ನೋಡೋಕೆ ಟ್ರೈ ಮಾಡಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಶಿವಮೊಗ್ಗದಿಂದ ಅಣ್ಣವರಾದ್ರ ಈ ಕೋಳಿಗಳಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಅಣ್ಣವ್ರು ಹೇಳಿದ್ದಾರೆ, ಅಣ್ಣ ನಮಗೆ ಇದು ಗೊತ್ತಿಲ್ಲ, ಇದು ಯಾವ ತಳಿ ಅಂತ ಹೇಳ್ಬಿಟ್ಟು, ನಾವು ಆದ್ರೆ ಸಾಕಿದ್ದೀವಿ. ಒಟ್ಟು ಡಬಲ್ ಬಾಡಿ, ಒಳ್ಳೆ ಕಲರು, ಹೈಟು, ವೇಟು ತುಂಬ ತುಂಬಾ ಚೆನ್ನಾಗಿದ್ದಾವೆ. ಈ ಕೋಳಿಗಳಾದ್ರೆ ಸೇಲ್ ಮಾಡ್ತಾ ಸೇಲ್ ಮಾಡ್ತಾ ಇದ್ದಾರೆ ಅಂತ. ಇವಾಗ ಇವ್ರ ರೇಟ್ ಬಂದುಬಿಟ್ಟು ಮೂರು ಯಾಟೆ ಏನಿದಾವಲ್ವ, ಒಂದು ವೈಟ್ ಕಲರು, ಒಂದು ಬೂದ್ರಿ ಕಲರು, ಒಂದು ಬ್ಲ್ಯಾಕ್ ಕಲರ್, ಇವು ಮೂರು ಯಾಟೆ ಇದಾವಲ್ವ, ಈಗ ಆಲ್ರೆಡಿ ಮೊಟ್ಟೆ ಇಟ್ಟಿದ್ದಾವಂತೆ ನೋಡಿ. ಹಾಗೂ ಒಂದು ಹುಂಜ ಸಹ ಇದೆ. ಇವು ಯಾಟೆ ಬಂದುಬಿಟ್ಟು ಒಂದು ಯಾಟೆ ಬಂದುಬಿಟ್ಟು ಎರಡು ಸಾವಿರ ಅಂತೆ ನೋಡಿ. ಒಂದು ಯಾಟೆ ಬಂದುಬಿಟ್ಟು ಎರಡು ಸಾವಿರ. ಇದು ಫಿಕ್ಸ್ ರೇಟ್ ಏನಲ್ಲ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ, ಹೆವಿ ಕಮ್ಮಿನೇ ಕೊಡ್ತೀನಿ. ಇದು ಫಿಕ್ಸ್ ರೇಟ್ ಏನಲ್ಲ, ಹೆಚ್ಚು ಕಮ್ಮಿ ರೇಟಲ್ಲೇ ಕೊಡ್ತೀನಿ ಅಂತ ಹೇಳಿದ್ದಾರೆ ನೋಡಿ. ಇನ್ನು ಹುಂಜ ಏನು ನೋಡ್ತಾ ಇದ್ದೀರಲ್ವ, ಇದು ಬಂದುಬಿಟ್ಟು ಬ್ಲ್ಯಾಕ್ ಕಲರ್ ಹುಂಜ. ಇದನ್ನಾದ್ರೆ ಅಣ್ಣವ್ರು ಸಹ ಇದನ್ನು ಸಹ ಸೇಲ್ ಮಾಡ್ತಾ ಇದ್ದಾರೆ. ಮೂರು ಯಾಟೆ ಒಂದು ಹುಂಜ. ಕಲರ್ ಬಂದುಬಿಟ್ಟು ಬ್ಲ್ಯಾಕ್ ಕಲರು, ಹೈಟ್ ಬಂದುಬಿಟ್ಟು ಒಂದು ಇಪ್ಪತ್ತು ಇಪ್ಪತ್ತೆರಡು ಇರ್ಬೋದು ಅಂತೆ. ವೇಟ್ ಬಂದುಬಿಟ್ಟು ಹತ್ತತ್ರ ಮೂರು ಕೆ ಜಿ ಬರ್ಬೋದು ಅಂತ ಹೇಳಿದ್ದಾರೆ. ಇದನ್ನು ಸಹ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇದರ ರೇಟ್ ಬಂದುಬಿಟ್ಟು ಅಣ್ಣವರು ಮೂರು ಸಾವಿರ ಅಂತ ಹೇಳಿದ್ದಾರೆ. ಇದು ಸಹ ಫಿಕ್ಸ್ ರೇಟ್ ಏನಲ್ಲ, ತಗೊಳ್ಳೋರು ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇವರು ಡೆಲಿವರಿ ಏನು ಕೊಡಲ್ವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತ ನೋಡಿ. ಇವರ ಮೊಬೈಲ್ ನಂಬರ್ ಈ ಡಿಸ್ಪ್ಲೇ ಮೇಲೆ ಏನು ಕಾಣುತ್ತಲ್ವ, ಈ ನಂಬರ್ಗೆ ಕಾಲ್ ಮಾಡಿದ್ರೆ ಅಣ್ಣವರು ನಿಮಗೆ ಅಡ್ರೆಸ್ ಆಗಿರ್ಬೋದು, ಇನ್ನು ಫೋಟೋಸು ವೀಡಿಯೋಸು ಬೇಕಂದರೆ ಕಳಿಸ್ಕೊಡ್ತೀರ ಕಳಿಸ್ಕೊಡ್ತಾರೆ ಅಂತ ನೋಡಿ. ಯಾರಾದರೂ ಬೇಕಿದ್ದರೆ ಅವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಹೆಸರು ಹೇಳೋದು ಮರ್ತಿದ್ದಾರೆ. ನೀವು ಯಾರಾದರೂ ತೊಗೋಬೇಕನ್ನಿಸಿದ್ರೆ ಕಾಲ್ ಮಾಡಿ. Thank you.